ನನ್ನ ಜೊತೆ ಓರ್ಗರಗಳವೆ, ಅದ್ದೂರಿಯಾಗಿ ಸಾಕವ್ರೆ. ಇವ್ರ ಹತ್ರ ಯಾವಾಗಲೂ ಜಾಸ್ತಿ.
Mandya special YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದೀನಿ jodugatee ಹಳ್ಳಿಕಾರ್ ನಾಟಿ ದನಗಳ ಸಂತೆಗೆ. ಇದು ಬರುವಂತ ವ್ಯಾಪ್ತಿ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು. ಇದು ನಾಗಮಂಗಲ ತಾಲೂಕಿಂದ ಇಪ್ಪತ್ತು ಕಿಲೋಮೀಟರ್ ಆಯ್ತದೆ. ಅಂದ್ರೆ ನಾಗಮಂಗಲದಿಂದ ಇಪ್ಪತ್ತು ಕಿಲೋಮೀಟರ್ ಆಯ್ತದೆ. ಬನ್ನಿ, ಇವತ್ತು ರೈತರ ಹತ್ರ ಬಜಾರ್ ಏನೈತೆ, ಬಜೆಟ್ ಏನೈತೆ, ನಿಮ್ಗೆ ಫುಲ್ಲು ಅಪ್ಡೇಟ್.
ಇಲ್ಲೊಂದು ಓರ್ಗರ ಅದೆ, ಒಳ್ಳೆ ಸಖತ್ತಾಗದೆ. ನಿಮ್ದು ಯಾವ್ದು ಕರ ಕೂಟ ಆಗೋದಾದ್ರೆ ಅದ್ದೂರಿ ಆಗದೆ ಮಾತ್ರ ಕರ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
ಎಪ್ಪತ್ತೈದು
ಎಪ್ಪತ್ತೈದು. ಯಾವ ಊರವ್ರು ಅಣ್ಣ?
ಹೆಬ್ಬೂರು ತಾವು ಹೆಬ್ಬೂರು,
ಹಾಂ, ಹೆಬ್ಬೂರು. ಯಾವ ತಾಲೂಕು ಬರ್ತದೆ ನಿಮ್ಮದು?
ಕುಣಿಗಲ್ ತಾಲೂಕು.
ಕುಣಿಗಲ್ ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಮಾಡ್ಕೊಡ್ತೀವಿ ಬನ್ನಿ ಸರ್.
ಇಲ್ಲ ಕೂಟ ಬೇಕಾದರೂ ಸಿಕ್ಕಿದ್ರು ತಗೋತೀರೋ?
ತಗೋತೀವಿ.
ಎಷ್ಟು ವರ್ಷದ ಕರ ಅಣ್ಣ?
ಎಂಟು ತಿಂಗಳು.
ಎಂಟು ತಿಂಗಳು. ನಿಮ್ಮ ಹೆಸರೇನಣ್ಣ?
ವರದರಾಜು ಅಂತ.
ವರದರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double seven six double zero six eight four three one.
Double seven six double zero six eight four three one. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಅಣ್ಣ ಬಂದರೆ? ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗದೆ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲೊಂದು ಜೊತೆ ಕರಗಳವೆ, ಒಳ್ಳೆ ಚೆನ್ನಾಗವೆ, ಎರಡು ಒಳ್ಳೆ ಕೂಟ ಹಾಕವ್ರೆ. ನೋಡಿ, ಫ್ರೆಂಡ್ ತೋರಿಸ್ತೀನಿ ಬನ್ನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ನೋಡಿ ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
ಒಂದು ಲಕ್ಷದ ಐದು ಸಾವಿರ ಅಣ್ಣ.
ಒಂದು ಲಕ್ಷದ ಐದು ಸಾವಿರ. ಯಾವ ಊರವ್ರಣ್ಣ?
ದೊಡ್ಡಶೆಟ್ಗೆರೆ ಅಣ್ಣ, ಮಾಯಸಂದ್ರ ಹೋಬಳಿ, ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್.
ದೊಡ್ಡಶೆಟ್ಕೆರೆ, ತುಮಕೂರು ಡಿಸ್ಟಿಕ್ ಅಂತೆ. ಅಣ್ಣ, ಕೆಲಸ ಎಲ್ಲ ಕಲ್ತಿದ್ದಾವೆ ಕರಗಳು?
ಆರು ಕೆಲಸ ಕಲ್ತೇವಣ್ಣ, ಆರು ಕೆಲಸ ಕಲ್ತೇವೆ.
ಹಾಂ, ಎಲ್ಲ ಕೆಲಸ ಕಲ್ತಿದ್ದಾವಂತೆ. ನೋಡಿ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಹೌದಣ್ಣ.
ಏನಣ್ಣ ನಿಮ್ಮ ಹೆಸರು?
ರಾಕೇಶ್ ಅಂತ ಅಣ್ಣ.
ರಾಕೇಶು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight seven double two seven four eight six three two.
Eight seven double two seven four eight six three two. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಅಣ್ಣ ಬಂದರೆ?
ಹಾಂ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ, ಕರಗಳು ಕೇಳ್ತಿದ್ರಲ್ಲ, ಚೆನ್ನಾಗವೆ. ಎಷ್ಟು ಹೇಳಿದ್ರಿ ಅಣ್ಣ?
ಒಂದು ಲಕ್ಷದ ಐದು ಸಾವಿರ.
ಒಂದು ಲಕ್ಷದ ಐದು ಸಾವಿರ ಹೇಳ್ತಾರೆ. ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಅದ್ದೂರಿ ಆಗವೆ. ಜೊತೆ ಹೆಣ್ಗಡ್ಸವೆ, ಒಳ್ಳೆ ಚೆನ್ನಾಗಿ ಮೇಯ್ಸವ್ರೆ. ಬನ್ನಿ, ಕೂಟನೂ ಹಾಕವ್ರೆ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ನೋಡಿ ಮುಂದೆ. ಅಣ್ಣ, ಏನು ಬೆಲೆ ಹೇಳ್ತಾಯಿದ್ದೀರಿ?
ಅಣ್ಣ ಇವು ಎಪ್ಪತ್ತೆರಡು ಹೇಳ್ತಾ ಇದೀವಿ.
ಎಪ್ಪತ್ತೆರಡು. ಎಷ್ಟು ವರ್ಷದವಣ್ಣ ಕರ?
ಎರಡು ವರ್ಷ ಇರ್ಬೇಕಣ್ಣ, ಇನ್ನೂ ಅಲ್ಲಾಗಿಲ್ಲ.
ಎರಡು ವರ್ಷ, ಇನ್ನೂ ಅಲ್ಲಾಗಿಲ್ಲ. ಕೆಲಸ ಎಲ್ಲ ಕಲ್ತಿದ್ದಾವಣ್ಣ?
ಕೆಲಸ ಆರು ಕೆಲಸ ಕಲ್ತವಣ್ಣ.
ಆರು ಕೆಲಸ ಎಲ್ಲ ಕಲ್ತವೆ. ನಿಮ್ಮ ಹೆಸ್ರೇನಣ್ಣ?
ದಿವಾಕರ್ ಅಂತ.
ದಿವಾಕರ್. ಯಾವ ಊರವರು?
ಇಲ್ಲ, ಚಂದನಹಳ್ಳಿ ಅಂತ, ಆದಿಚುಂಚನಗಿರಿ ಪಕ್ಕ,
ಚಂದ್ರ ಆದಿಚುಂಚನಗಿರಿ ಪಕ್ಕ. ಯಾವ ತಾಲೂಕು ಬರ್ತದೆ ನಿಮ್ಮದು?
Nagamangala border, Mandya district border ನಮ್ಮದು.
Mandya district border. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಕೊಡ್ತೀವಿ ಅಣ್ಣ.
ನಿಮ್ಮ ಹೆಸ್ರೇನಂದರೆ?
ದಿವಾಕರ್ ಅಂತ.
ದಿವಾಕರ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five three five seven four one two five seven.
Nine five three five seven four one two five seven. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಬಂದರೆ?
ಹ್ಞೂ, ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ, ಹೆಣ್ಗಡ್ಸ್ಗಳು ಇನ್ನೂ ಅಲ್ಲಾಗಿಲ್ಲ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
ಜೊತೆ ಓರ್ಗರಗಳವೆ, ಚೆನ್ನಾಗಿ ಕೂಟ ಹಾಕೋರೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ ನೋಡಿ. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ ಕರಿಗೆ?
ಎಪ್ಪತ್ತೈದು ಹೇಳ್ತೀನಿ.
ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ.
ಎಷ್ಟು ವರ್ಷದವ ಅಣ್ಣ ಕರ?
ಇಲ್ಲ, ಒಂದು ವರ್ಷದ ಮೇಲೆ, ಒಂದು ಒಂದು ಒಂದೂವರೆ ವರ್ಷ.
ಒಂದು ವರ್ಷ ಒಂದು ವರ್ಷ ಆಗಿದ್ವಂತೆ. ಎಪ್ಪತ್ತೈದು ಸಾವಿರ ಹೇಳ್ತಿದ್ರಿ, ಎಪ್ಪತ್ತೈದು ಸಾವಿರ ಹೇಳ್ತಾರೆ ಅಣ್ಣ. ಗಾಡಿ ಕೆಲಸ ಏನಾದ್ರು ಕಲ್ತಿದ್ದಾವಾ?
ಆರು ಓಕೆ ಓಕೆ ಓಕೆ
ಹಾಂ ಹಾಂ ಎಲ್ಲ ಕೆಲಸ ಕಲ್ತವೆ ಕಲ್ಸವೆ. ಹೆಚ್ಚು ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಮಾಡಿಕೊಡ್ತೀವಿ.
ಯಾವ ಊರವ್ರಣ್ಣ?
ಇಲ್ಲೇ ಕುಂಬಾರಪಳ್ಯ, ಚುಂಚನಗಿರಿ ಪಕ್ಕ,
ಕುಮಾರಪಾಳ್ಯ, ಚುಂಚನಗಿರಿ ಪಕ್ಕ. ಯಾವ ತಾಲೂಕು ಬರುತ್ತೆ ನಿಮ್ಮದು?
ನಾಗಮಂಗಲ.
ನಾಗಮಂಗಲ ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕಣ್ಣ.
ಮಾಡಿಕೊಡ್ತೀವಿ.
ನಿಮ್ಮ ಹೆಸ್ರೇನಣ್ಣ?
ಶಿವಕುಮಾರ್ ಅಂತ.
ಶಿವಕುಮಾರ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six one double nine three two three two three two three two.
Six three six one double nine three two three two three two three two two. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರಗಳು ಚೆನ್ನಾಗವೆ, ಹೊರಗರಗಳವೆ, ಚೆನ್ನಾಗಿ ಸಾಕವ್ರೆ. ಎರಡು ಒಳ್ಳೆ ಕೂಟ ಹಾಕವ್ರೆ. ಕರಗಳು ಬೇಕು ಅಂತ ಇದ್ರಲ್ಲ, ಚಿಕ್ಕ ಕರಗಳು ಇಲ್ಲವೇ ನೋಡಿ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
ತೊಂಬತ್ತಾರು ಹೇಳ್ತೀನಿ ನೋಡ್ರಿ.
ತೊಂಬತ್ತಾರು ಸಾವಿರ. ಅಣ್ಣ, ಎಷ್ಟು ವರ್ಷದವು ಕರ?
ಇವು ಏಳು ಏಳು ವರ್ಷ, ಏಳು ಏಳು ತಿಂಗಳು.
ಹಾಂ, ಏಳು ಏಳು ತಿಂಗಳವಂತೆ. ಅಣ್ಣ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಯಾವ ಊರವ್ರು ಅಣ್ಣ?
ನಾವಿಲ್ಲೇ ಬೆಳ್ಳು ಕ್ರಾಸ್,
ಬೆಳ್ಳೂರು ಕ್ರಾಸ್ ಕ್ರಾಸು ಯಾವ್ದು, ನಾಗಮಂಗಲ ತಾಲೂಕಾ?
ನಾಗಮಂಗಲ.
ನಿಮ್ಮ ಹೆಸರೇನಣ್ಣ?
ಯೋಗೇಶ್ ಅಂತ.
ಯೋಗೇಶು. ಅವು ನಿಮ್ಮವೇನಾ?
ಅವು ನಮ್ಮವು.
ಇವು ಅವರವಂತೆ ನೋಡಿ. ಅಣ್ಣ, ಇವು ಎಷ್ಟೆಷ್ಟು ತಿಂಗಳು? ಎಂಟೆಂಟು ತಿಂಗಳು. ಇವಕ್ಕೇನು ಹೇಳ್ತಾ ಇದ್ದೀರಣ್ಣ?
ಇದಕ್ಕೆ ಎಪ್ಪತ್ತೆರಡು ಹೇಳ್ತಾ ಇದ್ದೀವಿ ನಾವು.
ಎಪ್ಪತ್ತೆರಡು. ಹೆಣ್ಗರಣ ಹೊರ್ಗರಣ ಅಣ್ಣ?
ಹೊರ್ಗರಣ.
ಹೊರ್ಗರ, ಎರಡು ಹೊರ್ಗರನೇ. ಅಣ್ಣ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six zero one double four eight six seven.
Six three six zero one double four eight six seven. ಹೆಚ್ಚು ಕಮ್ಮಿ ಮಾಡ್ಕೊಡಿ ಅಣ್ಣ ಬಂದರೆ. ಹೊರಗಡೆಯಿಂದ ಬರ್ತಾರೆ ನೋಡಿ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಚೆನ್ನಾಗವ ಕರಗಳು. ನಿಮ್ಮ ಜೊತೆ ಹೊರ್ಗರಗಳವೆ, ಚೆನ್ನಾಗಿ ಸಾಕೋರೆ, ಒಳ್ಳೆ ಕೂಟನೂ ಹಾಕೋರೆ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ಬನ್ನಿ ಅಣ್ಣ. ಏನು ಬೆಲೆ ಹೇಳ್ತಿದ್ದೀರಿ?
ನಾವು ಒಂದೂವರೆ.
ಒಂದೂವರೆ.
ಹ್ಞೂ, ಅಲ್ಲ, ಎರಡಲ್ಲ.
ಅಲ್ಲೋ ಎರಡೆರಡಲ್ಲ ಅಂತ ನೋಡಿ. ಅಣ್ಣ, ಕೆಲಸ ಎಲ್ಲ ಕಲ್ತಿದ್ದಾವೆ ಕ್ಲೀನಾಗಿ?
ಹ್ಞೂ ಅಣ್ಣ.
ಯಾವ ಊರವ್ರು ಅಣ್ಣ?
ಅಣ್ಣ, ಇಲ್ಲಿ ಸೇಸ್ಪುರ ಹತ್ರ ಕೆ ವೇರಳಿ,
ವೇರಳ್ಳಿ. ಯಾವ್ದು ಯಾವ ತಾಲೂಕು ಬರ್ತದೆ?
ಗುಬ್ಬಿ ತಾಲೂಕು, ಸೇಸ್ಪುರ ಹೋಬ್ಳಿ.
ಗುಬ್ಬಿ ತಾಲೂಕು. ಕೆ ಯಾವುದು?
ಸೇಸ್ಪುರ ಹೋಬ್ಳಿ.
ಸೇಸ್ಪುರ ಹೋಬಳಿ ಅಂತ, ಗುಬ್ಬಿ ತಾಲೂಕು. ಅಣ್ಣ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹ್ಞೂ, ಮಾಡ್ತೀವಣ್ಣ.
ನಿಮ್ಮ ಹೆಸರೇನಣ್ಣ?
ಗೋವಿಂದರಾಜು.
ಗೋವಿಂದರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five three five eight three seven double three eight eight.
Nine five three five eight three seven double three eight.
ಹ್ಞೂ ಹ್ಞೂ ಅಣ್ಣ, ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ತಾನೆ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಚೆನ್ನಾಗವೆ ಕರುಗಳು. ಹಾಂ ನೋಡಿ.
ಮನೆ ಹತ್ರ ದೊಡ್ಡ ದೊಡ್ಡ ಎತ್ತು ಮರಿ.
ಹಾಂ, ಮನೆ ಹತ್ರನೂ ದೊಡ್ಡ ಐತದಂತೆ. ಕಾಲ್ ಮಾಡಿ, ಅವ್ರ ಹತ್ರ ಸಿಗ್ತವೆ ಯಾವಾಗಲೂ. ಜೊತೆ ಹೆಣ್ಗಡ್ಸವೆ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ಚೆನ್ನಾಗಿ ಕರ, ಚೆನ್ನಾಗಿ ಕೂಟನೂ ಹಾಕೋರೆ.
ಬನ್ನಿ ಅವ್ರು ಮಾತಾಡ್ಸೋದ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ ಕರುಗಳಿಗೆ?
ಎಪ್ಪತ್ತೆಂಟುವರೆ ಹೇಳ್ತೀನಿ.
ಎಪ್ಪತ್ತೆಂಟುವರೆ. ಅಲ್ಲೂ ಎರಡು ಎರಡು ಎರಡಲ್ಲ.
ಅಲ್ಲಿ ಎರಡು ಎರಡು
ಕೆಲಸ ಎಲ್ಲ ಮಾಡಿದವಣ್ಣ?
ಕೆಲಸ ಆರು ಗಾಡಿ ಎಲ್ಲ ನಮ್ಮ.
ಎಲ್ಲ ಕೆಲಸನೂ ಮಾಡಿದವಂತೆ, ಗದ್ದೆ ಕೆಲಸ ಎಲ್ಲನೂ. ನಿಮ್ಮ ಹೆಸ್ರೇನಣ್ಣ?
ಭೂಮೇಶ್.
ಭೂಮೇಶು. ಯಾವ ಊರವರು?
ಚಂದ್ರಹಳ್ಳಿ.
ಚಂದ್ರಳ್ಳಿ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ನಿಮ್ದು ಯಾವ ತಾಲೂಕು ಬರ್ತದೆ?
ನಾಗಮಂಗಲ ತಾಲೂಕು.
ನಾಗಮಂಗಲ ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮಂಡ್ಯ. ಒಂಬತ್ತು ಆರು ಸೊನ್ನೆ ಆರು ಎರಡು ಎಂಟು ಮೂರು ಆರು ಏಳು ಸೊನ್ನೆ.
ಒಂಬತ್ತು ಆರು ಸೊನ್ನೆ ಆರು ಎರಡು ಎಂಟು ಮೂರು ಆರು ಏಳು ಸೊನ್ನೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿರ್ತಾರೆ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರಂತೆ.
ಹಾಂ, ಹೆಚ್ಚು ಕಮ್ಮಿ ಮಾಡಿ.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
ಅಣ್ಣ, ನೀವು ಅಲ್ಲಿ ಒನ್ ಟ್ವೆಂಟಿ ವಿಡಿಯೋ ಮಾಡ್ತೀರಲ್ಲ, ನರಸೀಪುರನ?
ನೋಡಿ ನೋಡಿ ಇಲ್ಲೊಂದು ಜೊತೆ ಅದ್ದೂರಿ ಕೂಟ ಹಾಕೋರೆ, ಒಳ್ಳೆ ಸಖತ್ತಾವ ಕರಗಳು. ಬನ್ನಿ ಫ್ರೆಂಡ್ ತೋರಿಸ್ತೀನಿ ಬನ್ನಿ. ನೋಡಿ ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
ಒಂದು ಅರವತ್ತು.
ಒಂದು ಅರವತ್ತು. ಎಷ್ಟು ವರ್ಷ ಅಣ್ಣ ಕರ?
ಎರಡು ವರ್ಷ.
ಎರಡು ವರ್ಷ. ಒಂದು ವರ್ಷ. ನೋಡಿ, ಅಲ್ಲಿ ಇನ್ನೂ ಆಗಿಲ್ಲ ಅಲ್ವಣ್ಣ?
ಇಲ್ಲ ಇಲ್ಲ, ಕೆಲಸ ಮಾಡಿದೆ.
ಕೆಲಸ ಕೆಲಸ ಮಾಡಿದವಾ? ಶೋಕಿಗೂ ಆಯ್ತವಲ್ವಾ?
ಶೋಕಿಗೂ ಆತವೆ, ಕೆಲಸಕ್ಕೂ ಆತವೆ.
ಏನು ಎಷ್ಟು ಹೇಳಿದ್ರಿ ಬೆಲೆ?
ಒಂದು ಅರವತ್ತು.
ಒಂದು ಲಕ್ಷದ ಅರವತ್ತು ಸಾವಿರ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಕೊಡ್ತೀವಿ.
ಏನಣ್ಣ ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರು. ನಿಮ್ಮೂರು ಯಾವುದು?
ಮೇಲುಕೊಪ್ಪಲು, Tiptur taluk.
ಮೇಗ್ಲು ಕೊಪ್ಪಲು. ಯಾವ ತಾಲೂಕು ಬರ್ತದೆ? Tiptur taluk. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven three four nine four six double two seven nine.
Seven three four nine four six double two seven nine. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಹಾಂ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರಗಳು ಚೆನ್ನಾಗವೆ.
ಯೂಟ್ಯೂಬ್ ಹೋದ್ನೆ ಅದು.
ನನ್ನ ಜೊತೆ ಹೊರ್ಗರಗಳವೆ. ಕೇಳಿದ್ರಲ್ಲ ಚಿಕ್ಕ ಕರಗಳು ಬೇಕು ಅಂತ. ಬನ್ನಿ ತೋರಿಸ್ತೀನಿ ಫ್ರಂಟು. ಚೆನ್ನಾಗವ ಕರಗಳು, ಜೋರಾಗಿ ಕೂಟ ಹಾಕೋರೆ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಎಷ್ಟು ತಿಂಗಳು ಕರಣ?
ಒಂದು ಆರು ತಿಂಗಳು.
ಆರು ತಿಂಗಳು ಕರ ಅಂತೆ, ತೊಂಬತ್ತೈದು ಸಾವಿರ ಹೇಳ್ತಾರೆ. ಅಣ್ಣ, ವ್ಯಾಪಾರದಲ್ಲಿ ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೀವಿ ಕೊಡ್ತೀವಿ.
ಏನಣ್ಣ ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರು. ಯಾವ ಊರಣ್ಣ?
ಮೇಲುಕೊಪ್ಪಲು, ಕಿತ್ತೂರು ತಾಲೂಕು.
ಮೇಗ್ಲುಕೊಪ್ಪಲು. ಯಾವ ತಾಲೂಕು ಬರ್ತದೆ? ತಿಪಟೂರು ತಾಲೂಕಂತೆ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಕೊಡ್ತೀವಿ.
ನಿಮ್ಮ ಹೆಸರೇನಂದರೆ?
Kumar.
Kumaru. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven three four nine four six double two seven nine.
Seven three four nine four six double two seven nine. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾನೆ ಅಂತ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನನ್ನ ಜೊತೆ ಓರ್ಗರಗಳವೆ, ಅದ್ದೂರಿಯಾಗಿ ಸಾಕವ್ರೆ. ಇವ್ರ ಹತ್ರ ಯಾವಾಗಲೂ ಜಾಸ್ತಿ ಕರಗಳು ಇರ್ತವೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ನೋಡಿ, ಒಳ್ಳೆ ಕೂಟ ಹಾಕೋರೆ ಕರಿಗೆ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
ತೊಂಬತ್ತಾರು.
ತೊಂಬತ್ತಾರು ಸಾವಿರ. ಎಷ್ಟು ವರ್ಷದವಣ್ಣ ಕರ?
ಏನು ಒಂದೂವರೆ ವರ್ಷ.
ಒಂದೂವರೆ ವರ್ಷದವ್ರ. ನೋಡಿ, ತೊಂಬತ್ತಾರು ಸಾವಿರ ಹೇಳ್ತವ್ರೆ. ಗಾಡಿ ಎಲ್ಲ ಕಲ್ತಿದ್ದವಣ?
ಕೆಲಸ ಮಾಡಿಲ್ಲ.
ಕೆಲಸ ಮಾಡಿಲ್ವಂತೆ. ಶೋಕಿಗಣ?
ಶೋಕಿಗೆ ಶೋಕಿ.
ಹೆಚ್ಚು ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ನಿಮ್ಮ ಹೆಸ್ರೇನಣ್ಣ?
ಕುಮಾರ್ ಅಂತ.
ಕುಮಾರ. ಯಾವ ತಾಲೂಕರು?
ನಮ್ಮ ಕಿತ್ತೂರು ತಾಲೂಕು.
ತಿಪಟೂರು ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven three four nine four six double two seven nine.
Seven three four nine four six double two seven nine. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಬಂದರೆ.
ಹೊರಗಡೆಯಿಂದ ಬರ್ತಾರೆ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಅಂತ ನೋಡಿ. ಕರಗಳು ಚೆನ್ನಾಗವೆ.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂದು ಒಂಟಿ ಓರ್ಗರ ಅದೆ, ಚೆನ್ನಾಗದೆ ಜಾತಿ ಕರ. ಬನ್ನಿ ಅವ್ರ ಜೊತೆ ಮಾತಾಡೋದ. ಅಣ್ಣ ಏನು ಹೇಳ್ತಾ ಇದ್ರಿ?
ಅಣ್ಣ ಅಣ್ಣ ಇದು ಇಪ್ಪತ್ತೆಂಟು ಹೇಳ್ತೀನಿ.
ಇಪ್ಪತ್ತೆಂಟು ಸಾವಿರ. ಎಷ್ಟು ತಿಂಗಳು ಕರಣ ಅಣ್ಣ?
ಅಣ್ಣ ಇದು ಒಂದು ಎಂಟು ತಿಂಗಳ ಕರ.
ಎಂಟು ತಿಂಗಳು ಕರ. ಯಾವ ಊರವ್ರು ಅಣ್ಣ?
ನಾವು ಕರಡಿಗೆರೆ ಅಣ್ಣ.
ಕರಡ್ ಕರಡ್ಗೆರೆ.
ಹಾಂ, ತುರುವೇಕೆರೆ ತಾಲೂಕು.
ಯಾವ ತಾಲೂಕು? ತುರ್ವೆ ತರ ತುರ್ವೆ ಕೆರೆ ತಾಲೂಕು. ಬ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ ಅಣ್ಣ, ಬಂದರೆ ಮಾಡ್ಕೊಂಡು ಗಂಗಾಧರ ಅಂತ.
ಏನಣ್ಣ ನಿಮ್ಮ ಹೆಸರು? ಗಂಗಾಧರ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಆರು ಮೂರು ಆರು ಸೊನ್ನೆ ಮೂರು ಆರು ಎಂಟು ಎಂಟು ಎರಡು ಒಂದು.
ಆರು ಮೂರು ಆರು ಸೊನ್ನೆ ಮೂರು ಆರು ಎಂಟು ಎಂಟು ಎರಡು ಒಂದು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಅಣ್ಣ ಬಂದರೆ?
ಸರಿ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ ಕರನ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ನೋಡಿ ಇಲ್ಲೊಂದು ಜೊತೆ ಹೊರ್ಗರಗಳವೆ, ಅದ್ದೂರಿಯಾಗಿ ಸಾಕವ್ರೆ, ಕರಗಳು ಚೆನ್ನಾಗವೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ನೋಡಿ ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
ಈಗ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಎಷ್ಟು ವರ್ಷದವ ಅಣ್ಣ ಕರ?
ಇವು ಒಂದೂವರೆ ವರ್ಷ.
ಒಂದೂವರೆ ವರ್ಷ. ಒಂದು ಇಪ್ಪತ್ತೈದು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಯಾವ ಊರವರು?
ನಾವು ಮೇಲು ಮೇಲು ಕೊಪ್ಪಳು,
ಮೇಗ್ಲು ಕೊಪ್ಪಲು. ಯಾವ ತಾಲೂಕು ಬತ್ತಣ್ಣ?
ತಿಪಟೂರು ತಾಲೂಕು.
ತಿಪಟೂರು ತಾಲೂಕು. ಅಲ್ಲಾಗಿಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ,
ಅಲ್ಲಾಗಿಲ್ವಂತೆ ನೋಡಿ. ಕರಗಳು ಒಳ್ಳೆ ಕೂಟವೆ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven three four nine four six double two seven nine.
Seven three four nine four six double two seven nine. ಹೆಚ್ಚು ಕಮ್ಮಿ ಮಾಡಿಕೊಡಿ ಅಣ್ಣ ಬಂದರೆ.
ಹಾಂ,
ಹೆಚ್ಚು ಕಮ್ಮಿ ಮಾಡ್ಕೊಡ್ತಂತ ನೋಡಿ. ನೋಡಿ ಕೇಳ್ತಾ ಇದ್ರಲ್ಲ, ಒಳ್ಳೆ ಕರಗಳು ಇವು, ಅದ್ದೂರಿ ಆಗವೆ, ಶೋಕಿಗೆ ಆಯ್ತು ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಜೊತೆ ಹೊರ್ಗರಗಳವೆ, ಒಳ್ಳೆ ಚೆನ್ನಾಗವೆ ಕರಗಳು, ಎರಡು ಒಳ್ಳೆ ಕೂಟ ಹಾಕವ್ರೆ. ಬನ್ನಿ ತೋರಿಸ್ತೀನಿ ಫ್ರಂಟು ನೋಡಿ, ಸ್ವಲ್ಪ ಸ್ಟ್ರಾಂಗ್ ಅವೆ ಕರಗಳು. ಅಣ್ಣ ಏನು ಬೆಲೆ ಹೇಳ್ತಿದ್ದೀರಿ?
ಇವು ತೊಂಬತ್ತಾರು.
ತೊಂಬತ್ತಾರು. ಅಣ್ಣ ಎಷ್ಟು ವರ್ಷದವು ಕರಗಳು?
ಇವು ಒಂದೂವರೆ ವರ್ಷ, ಒಂದು ಮುಕ್ಕಾಲು ವರ್ಷ ಅಷ್ಟೇ.
ಒಂದು ಮುಕ್ಕಾಲು ವರ್ಷ. ಕೆಲಸ ಎಲ್ಲ ಮಾಡಿದವಣ್ಣ?
ಹಾಂ, ಕೆಲಸ ಮಾಡಿದ್ದೀವಿ.
ಕೆಲಸ ಕಲ್ತಿದ್ದಾವಂತೆ ನೋಡಿ. ಕರಗಳು ನೋಡಿ ನೋಡಿ, ಎರಡು ಒಂದೇ ಸೇಮ್ ಒಂದೇ ಥರ ಅವೆ. ನಿಮ್ಮ ಹೆಸರೇನಣ್ಣ?
ಕುಮಾರ್ ಅಂತ,
ಕುಮಾರು. ಯಾವ ತಾಲೂಕು ಬರ್ತದೆ ನಿಮ್ಮೂರು?
ನಮ್ಮ ತಿಪಟೂರು ತಾಲೂಕು.
ತಿಪಟೂರು ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven three four four nine four six double two seven nine.
Seven three four nine four six double two seven nine. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಹಾಂ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಂತ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಒಳ್ಳೆ ಚೆನ್ನಾಗವೆ. ಇಲ್ಲೊಂದು ಜೊತೆ ಕರ ಅವೆ, ಒಳ್ಳೆ ಚೆನ್ನಾಗಿವೆ ಕರ ಮಾತ್ರ, ಒಳ್ಳೆ ಕೂಟ ಹಾಕೋರೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ಬನ್ನಿ ಅಣ್ಣ, ಏನು ಏನು ಬೆಲೆ ಹೇಳ್ತಿದ್ದೀರಿ?
ಅಣ್ಣ ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು ಸಾವಿರ ಜೊತೆಗೆ.
ಹಾಂ ಅಣ್ಣ, ಇವು ಒಂದೊಂದು ವರ್ಷದ ಕರ.
ಎಷ್ಟು ತಿಂಗಳು ಕರಗಳು ಅಣ್ಣ? ಒಂದೊಂದು ವರ್ಷದ ಕರ ಅಂತ ಇವು ನೋಡಿ. ಅಣ್ಣ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ ಸರಿ ಅಣ್ಣ.
ನಿಮ್ಮ ಹೆಸ್ರೇನಣ್ಣ?
ಗಂಗಾಧರ, ಕರಡಿಗೆರೆ ಅಣ್ಣ.
ಗಂಗಾಧರ. ಯಾವ ಊರವರು? ಕರಡ್ಗೆರೆ, ತುರುವೇಕೆರೆ ತಾಲೂಕು.
ಹಾಂ ಹಾಂ ಅದ.
ನೀವು ನಿಮ್ಮ ಗಂಗಾಧರ ಅವ್ರು ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಆರು ಮೂರು ಆರು ಸೊನ್ನೆ ಮೂರು ಆರು ಎಂಟು ಎಂಟು ಎರಡು ಒಂದು.
ಆರು ಮೂರು ಆರು ಸೊನ್ನೆ ಮೂರು ಆರು ಎಂಟು ಎಂಟು ಎರಡು ಒಂದು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಸರಿ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ ಕರಗಳ.
ಅದು ಇನ್ನು ಹಣೆ ಇರ್ತಾವಲ್ಲ ತಾತ ಇಲ್ಲಿ.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂದು ಹೊಸ ಕರ ಅದೇ, ಹೆಣ್ಗರ ಇದು. ಇಲ್ಲಿ ಹೊಸ ಅದೆ, ಬನ್ನಿ ಮಾತಾಡ್ಸೋದವ. ಅಣ್ಣ, ಏನು ಬೆಲೆ ಹೇಳ್ತೀರಿ ಹೊಸ ಕರಿಗೆ?
ಅರವತ್ತೈದು.
ಅರವತ್ತೈದು. ಎಷ್ಟು ದಿವಸ ಆಗಿದೆ ಅಣ್ಣ ಇದು?
ಒಂದು ತಿಂಗಳು.
ಒಂದು ತಿಂಗಳು. ಅರವತ್ತೈದು ಸಾವಿರ. ಯಾವ ಅಣ್ಣ?
ಒಣಕೆರೆ.
ಹಾಂ, ಒಣಕೆರೆ.
ಒಣಕೆರೆ.
ಯಾವ ತಾಲೂಕು ಬರ್ತದೆ ನಿಮ್ಮದು?
ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕಂತೆ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯ ಅಣ್ಣ?
ಅಷ್ಟೇ ಅಣ್ಣ, ಅರವತ್ತು ಸಾವಿರ.
ಹಾಂ, ಅರವತ್ತು ಸಾವಿರ. ನಿಮ್ಮ ಹೆಸರೇನಂದರೆ?
ಕಿಟಿ.
ಕಿಟ್ಟಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven two five nine two eight nine eight six nine.
Seven two five nine two eight nine eight six nine. ಅಣ್ಣ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟು ಮಾಡ್ಕೊಳ್ಳೋಣ. ಅವ್ರು ಏನು ವ್ಯಾಪಾರ ಕೂತ್ಕೊಂಡು ನೋಡಿ. ಇದೇ ಹಸ ಅಣ್ಣ. ಹಾಲು ಎಷ್ಟಿದ್ದು? ಒಂದು ಲೀಟ್ರ್ ಇದ್ದಂಥ ಹಾಲು ನೋಡಿ. ಹಸನು ಚೆನ್ನಾಗದೆ. ಕರ ಹೆಣ್ಗರ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಒಂಟಿ ಹೊರ್ಗರ ಅದ, ಚೆನ್ನಾಗದೆ. ನಿಮ್ದು ಯಾವ ಥರ ಕೂಟ ಆಗೋದಾದ್ರೆ ಬನ್ನಿ, ಅವ್ರ ಜೊತೆ ಮಾತಾಡ್ಸಮ್ಮ. ಕರ ತೋರಿಸ್ತೀನಿ ಫ್ರಂಟು.
ನೀನ್ ಎಷ್ಟು ಕೊಟ್ಟದ್ದು?
ಅಣ್ಣ, ಕರಿಗೆ ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ, ಇದು ಮೂವತ್ತೆರಡು ಹೇಳ್ತೀನಿ.
ಮೂವತ್ತೆರಡು ಸಾವಿರ ಹೇಳ್ತವ್ರೆ ಅಣ್ಣ. ಎಷ್ಟು ತಿಂಗಳು ಕರ?
ಅಣ್ಣ, ಇದೊಂದು ಹತ್ತು ತಿಂಗಳು ಹನ್ನೆರಡು ತಿಂಗಳು ಕರ.
ಹನ್ನೆರಡು ತಿಂಗಳು ಕರ ಅಂತೆ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಟ್ಟೆ ಅಣ್ಣ.
ಹಾಂ, ಸರಿ ಅಣ್ಣ.
ಯಾವ ಊರಣ್ಣ?
ಕರಡಿಗೆರೆ ಅಣ್ಣ.
ಕರಡಿಗೆರೆ, ತುರುವೇಕೆರೆ ತಾಲೂಕಲ್ವಾ?
ಹಾಂ ಹಾಂ ತುರುವೇಕೆರೆ ತಾಲೂಕು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಆರು ಮೂರು ಆರು ಸೊನ್ನೆ ಮೂರು ಆರು ಎಂಟು ಎಂಟು ಎರಡು ಒಂದು.
ಆರು ಮೂರು ಆರು ಸೊನ್ನೆ ಮೂರು ಆರು ಎಂಟು ಎಂಟು ಎರಡು ಒಂದು. ಹೆಚ್ಚು ಕಮ್ಮಿ ಮಾಡ್ಕೊಣ ಬಂದರೆ ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲೊಂದು ಜೊತೆ ಓರ್ಗರಗಳವೆ, ಒಳ್ಳೆ ಕೂಟ ಹಾಕವ್ರೆ. ನೀವು ಸಾಕುವಂಥವ್ರಿಗೆ ಒಳ್ಳೆ ಕರಗಳು. ನೋಡಿ, ತೋರಿಸ್ತೀನಿ ಫ್ರಂಟು. ಬನ್ನಿ ಮಾತಾಡೋದವ್ರ ಜೊತೆ. ಅಣ್ಣ, ಏನು ಬೆಲೆ ಹೇಳ್ತಾಯಿದ್ದೀರಿ?
ಒಂದು ಇಪ್ಪತ್ತಣ್ಣ.
ಒಂದು ಲಕ್ಷದ ಇಪ್ಪತ್ತು ಸಾವಿರ. ಎಷ್ಟು ಎಷ್ಟು ತಿಂಗಳು, ಎಷ್ಟು ವರ್ಷದವು ಕರಗಳು ಅಣ್ಣ?
ನಾಳೆ ಎರಡು ವರ್ಷ ಬರ್ತದೆ.
ಎರಡೆರಡು ವರ್ಷ ಅಂತ. ಇನ್ನೂ ಅಲ್ಲಾಗಿಲ್ಲ ಅಲ್ವಾ? ಕೆಲಸ ಎಲ್ಲ ಕ್ಲೀನಾಗಿ ಕಲ್ತಿದ್ದವಣ್ಣ?
ಹಾಂ ಅಣ್ಣ, ಮರಗೆಲ್ಸ ಗಾಡಿ.
ಮರಗೆಲ್ಸ, ಗಾಡಿ ಕೆಲಸ ಎಲ್ಲ ಕಲ್ತವೆ ಅಣ್ಣ. ಬಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ ಅಣ್ಣ, ಇಲ್ಲೇ ದೊಡ್ಡಶೆಟ್ಟಿಗೆರೆ, ಮಾಯಸಂದ್ರ ಹೋಬಳಿ, ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್.
ಯಾವ ಊರವ್ರಣ್ಣ? ದೊಡ್ಡ ತುಮಕೂರು ಡಿಸ್ಟಿಕ್ಕು. ನಿಮ್ಮ ಹೆಸ್ರೇನಣ್ಣ?
ರಾಕೇಶ್ ಅಂತ.
ರಾಕೇಶು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight seven double two seven four eight six three two.
Eight seven double two seven four eight six three two. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೋಬೇಕು ಅಣ್ಣ.
ಹೌದಾ?
ಬಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಕರಗಳು ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.